ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ಬರ ಪರಿಹಾರದ ಮೂರನೇ ಹಂತದ ಹಣ ರೈತರ ಖಾತೆಗೆ ಬರುತ್ತಾ ಬರಲ್ವಾ? ತುಂಬ ಕಡೆ ಇದು ಫೇಕ್ ನ್ಯೂಸ್ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ಈ ವಿಡಿಯೋದಲ್ಲಿ ಆ ಸುದ್ದಿ ಸುಳ್ಳ ನಿಜನ ಆ ಕ್ಲಾರಿಟಿನ ಕೊಡ್ತೀನಿ. ಹಾಗೆ ಯಾರೆಲ್ಲ ಬರ ಪರಿಹಾರದ ಹಣಕ್ಕೋಸ್ಕರ ಕಾಯ್ತಾ ಇದ್ದೀರೋ ಆ ರೈತರಿಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ ಸ್ನೇಹಿತರೆ. ಆ ಗುಡ್ ನ್ಯೂಸ್ ಏನಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ನೀವೇನಾದರೂ ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಬನ್ನಿ ಸ್ನೇಹಿತರೆ, ವೀಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ಒಂದು ನ್ಯೂಸ್ ಬರ್ತಾ ಇದೆ, ನಿಮ್ಮ ಖಾತೆಗೆ ಮೂರನೇ ಕಂತಿನ ಹಣ, ಬರ ಪರಿಹಾರದ ಹಣ ಇಂದು ಜಮಾವಣೆ ಆಗುತ್ತೆ, ನಾಳೆ ಜಮಾವಣೆ ಆಗುತ್ತೆ ಅಂತೇಳಿ ನ್ಯೂಸ್ ಬರ್ತಾ ಇದೆ. ಬಟ್ ಇದು ತುಂಬ ದಿವಸಗಳಿಂದ ಹರಿದಾಡ್ತಾ ಇದೆ. ಅದರಿಂದ ಜನರಿಗೆಲ್ಲ, ರೈತರಿಗೆಲ್ಲ ಒಂದು ಗೊಂದಲ ಇದೆ, ಈ ಹಣ ಬರುತ್ತೋ ಇಲ್ಲ, ಇದು ಫೇಕ್ ನ್ಯೂಸ್ ಅನ್ನೋದ್ರ ಬಗ್ಗೆ. ಇದು ಫೇಕ್ ನ್ಯೂಸ್ ಅಲ್ಲ ಸ್ನೇಹಿತರೆ. ಅಧಿಕೃತವಾಗಿ ರಾಜ್ಯ ಸರ್ಕಾರದ ಮಂತ್ರಿಗಳಾದಂತಹ ಕೃಷಿ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಬೀದರ್ನಲ್ಲಿ ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ ಅವರು ವಿವರಣೆ ನೀಡಿರ್ತಾರೆ. ಅಲ್ಲಿ ಏನಂತ ಹೇಳಿರ್ತಾರೆ ಅವರು ಅಂದರೆ, ಕಳೆದ ತಿಂಗಳಿನಲ್ಲಿ ಕೇಂದ್ರ ಸರ್ಕಾರವು ಸುಮಾರು ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ರೂಪಾಯಿಯಷ್ಟು ಹಣವನ್ನು ಎನ್ ಡಿ ಆರ್ ಎಫ್ ನಡಿಯಲ್ಲಿ, ಅಂದರೆ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಅಡಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ನೀಡಿತ್ತು. ಅದರಲ್ಲಿ ರಾಜ್ಯ ಸರ್ಕಾರವು ಸುಮಾರು ಎರಡು ಸಾವಿರದ ನಾನ್ನೂರ ಐವತ್ತೊಂದು ಕೋಟಿ ರೂಪಾಯಿಯನ್ನು ಆಲ್ರೆಡಿ ಖರ್ಚು ಮಾಡಿದೆ. ಈಗ ರೈತರ ಖಾತೆಗೆ ಆಲ್ರೆಡಿ ಎರಡನೇ ಹಂತದ ಬರ ಪರಿಹಾರವನ್ನು ಕೊಟ್ಟಿದ್ದಾರೆ. ಇನ್ನು ಉಳಿಕೆ ಅಮೌಂಟು ಅಂದರೆ ಸುಮಾರು ಸಾವಿರ ಕೋಟಿಯಷ್ಟು ಹಣ ಉಳ್ಕೊಂತು. ಆ ಹಣವನ್ನು ಮೂರನೇ ಹಂತದ ಬರ ಪರಿಹಾರದ ಸಲುವಾಗಿ ರೈತರಿಗೆ ಕೊಡಲು ಸರ್ಕಾರ ನಿರ್ಧಾರ ಮಾಡಿದೆ. ಅದೇ ರೀತಿ ಈ ಸಾವಿರ ಕೋಟಿ ಎಲ್ಲ ರೈತರಿಗೂ ಕೂಡ ಕೊಡಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಅವ್ರು ಏನು ಮಾಡಿದ್ದಾರೆ ಅಂದರೆ ಇಲ್ಲೊಂದು ತೀರ್ಮಾನ ಮಾಡಿದ್ದಾರೆ. ಏನು ತೀರ್ಮಾನ ಅಂತ ಹೇಳಿದ್ರೆ, ಸಣ್ಣ ಮತ್ತು ಅತಿ ಸಣ್ಣ ರೈತರುಗಳು ಹಾಗೆ ನಾಲೆಯ ಕಡೆ ಅಂಚಿನ ಪ್ರದೇಶದಲ್ಲಿರ್ತಕ್ಕಂಥ ರೈತರುಗಳಿಗೆ ಟೋಟಲು ಸುಮಾರು ಹದಿನೆಂಟು ಲಕ್ಷ ರೈತರುಗಳ ಖಾತೆಗೆ ಮಾತ್ರ ಈ ಎರಡು ಸಾವಿರದ ಎಂಟುನೂರಿಂದ ಮೂರು ಸಾವಿರರಷ್ಟು ಹಣ ಈ ವಾರದಲ್ಲಿ ಜಮಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಈ ವಾರ ಅಂದರೆ ಇದೇ ತಿಂಗಳು ಜುಲೈ ಮೊದಲನೇ ವಾರದಲ್ಲಿ ಪ್ರತಿಯೊಬ್ಬ ರೈತರ ಖಾತೆಗೆ ಸುಮಾರು ಮೂರು ಸಾವಿರದಷ್ಟು ಹಣ ಜಮಾವಣೆ ಆಗುತ್ತೆ ಸ್ನೇಹಿತರೆ. ಇದು ಯಾವುದೇ ತರಹದ ಸುಳ್ಳು ಸುದ್ದಿ ಅಲ್ಲ ಸ್ನೇಹಿತರೆ. ಇದು ರಾಜ್ಯ ಸರ್ಕಾರದ ಕೃಷಿ ಸಚಿವರಾದಂತಹ ಕೃಷ್ಣ ಬೈರೇಗೌಡ್ರೆ ಖುದ್ದಾಗಿ ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟಣೆ ಮಾಡಿರ್ತಕ್ಕಂಥ ನ್ಯೂಸು ಸ್ನೇಹಿತರೆ. ನೀವೆಲ್ಲ ಏನಕ್ಕೆ ವಿಳಂಬ ಆಗ್ತಾಯಿದೆ ಅಂತ ನೀವು ತಿಳ್ಕೊಂಡಿರ್ಬೋದು. ಅಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರುಗಳ ವಿಂಗಡಣೆ ನಡೀತಾ ಇದೆ ಸ್ನೇಹಿತರೆ. ಇಲ್ಲಿ ನಾನು ಮೊದಲೇ ಹೇಳಿದಂತೆ ಈ ಯೋಜನೆಯು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಮಾತ್ರ ಇದರ ಉಪಯೋಗ ಬರೋದ್ರಿಂದ ಅಲ್ಲಿ ರೈತರುಗಳ ವಿಂಗಡಣೆ ಅಧಿಕಾರಿಗಳ ಮಟ್ಟದಲ್ಲಿ ನಡೀತಾ ಇದೆ. ಆ ಕಾರಣಕ್ಕೋಸ್ಕರ ಹಣ ಜಮಾವಣೆ ಆಗುವುದು ವಿಳಂಬ ಆಗ್ತಾಯಿದೆ ಸ್ನೇಹಿತರೆ. ಇದಿಷ್ಟು ಸ್ನೇಹಿತರೆ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.